ಶ್ರಾವಣ ಬಂತು ಶ್ರಾವಣ ಮನ ಬಯಸುವುದು ಸಿಹಿ ಹೂರಣ ಹಸಿರು ತೋರಣ ಮದುವೆಯ ಮಂಟಪ ಲಕ್ಷ್ಮಿಯ ಕಟಾಕ್ಷ ಹೂಗಳ ಅಲಂಕಾರ ದೇವರಿಗೆ.
Siddhartha medical college. Siddhartha medical college.
ಶ್ರಾವಣ ಬಂತು ಶ್ರಾವಣ. ಶ್ರಾವಣ ಬಂತು ಶ್ರಾವಣ ಮನ ಬಯಸುವುದು ಸಿಹಿ ಹೂರಣ ಹಸಿರು ತೋರಣ ಮದುವೆಯ ಮಂಟಪ ಲಕ್ಷ್ಮಿಯ ಕಟಾಕ್ಷ ಹೂಗಳ ಅಲಂಕಾರ ದೇವರಿಗೆ.
Channabasaveshwara.
ಆನ್ಲೈನ್ಗಳ ಓಡಾಟ pack ನೋಡಾಟ ಸಂತೆ ಅಂಗಡಿಗಳ ತರಕಾರಿ ಹೂವು ಹಣ್ಣು ವೀಳ್ಯದೆಲೆ ರೇಷನ್ ತುಂಬಿ ಮನೆಯ ಡಬ್ಬಗಳು ಸ್ಟೀಲ್ ಪಳ್ಳ ಪಳ್ಳ ತಳ್ಳ ತಳ್ಳ.
Channabasaveshwara engineering ಇನ್ನೂ ಬಂದಿಲ್ಲ.
ಹೊಸಿಲು ಪೂಜೆ ಆರತಿ.
ತಲೆ ಓಡ್ತಾ ಇಲ್ಲ, ಕೆಲಸ ಮಾಡ್ತಾ ಇಲ್ಲ.
ಆನ್ಲೈನ್ಗಳ ಓಡಾಟ ಪ್ಯಾಕ್ ನೋಡಾಟ ಸಂತೆ ಅಂಗಡಿಗಳ ತರಕಾರಿ ಹಣ್ಣು ವೀಳ್ಯದೆಲೆ ರೇಷನ್ ತುಂಬಿ ಮನೆಯ ಡಬ್ಬಗಳು ಸ್ಟೀಲ್ ಪಳ್ಳ ಪಳ್ಳ ತಳ ತಳ. ಹೊಸಿಲು ಪೂಜೆ ಆರತಿ ಹೊಸ ಬಟ್ಟೆ ಒಡವೆಗಳ ಸಂಭ್ರಮ ಆಡಂಬರ ಮಕ್ಕಳು ಮನೆ ಮಂದಿಯ ಸಹಭೋಜನ. ಹೊಸಿಲು ಪೂಜೆ ಆರತಿ ಹೊಸ ಬಟ್ಟೆ ಒಡವೆ ಸಂಭ್ರಮ ಆಡಂಬರ ಮಕ್ಕಳು ಮನೆ ಮಂದಿಯ ಸಹಭೋಜನ. ಭಾರತೀಯರ ಸಂಪ್ರದಾಯ ಆಚರಿಸಿದರೆ ದಿನವೂ ಶ್ರಾವಣ ಹೂರಣ ದೇವರ ಪೂಜೆ ಬಾಗಿಲಲ್ಲಿ ನಗುತ್ತಿರುವ ಹಸಿರು ತೋರಣ ರಂಗವಲ್ಲಿ. ಭಾರತೀಯರ ಸಂಪ್ರದಾಯ ಆಚರಿಸಿದರೆ ದಿನವೂ ಶ್ರಾವಣ. ಹೂರಣ ದೇವರ ಪೂಜೆ ಬಾಗಿಲಲ್ಲಿ ನಗುತ್ತಿರುವ ಹಸಿರು ತೋರಣ ರಂಗವಲ್ಲಿ. ನೋಡಿದ್ರ ಶ್ರಾವಣ ಇಂಥ ಸಂಪ್ರದಾಯ ಸಂಭ್ರಮ ಎಲ್ಲ ತರೋದು ಶ್ರಾವಣ. ಇಂಥ ಶ್ರಾವಣನ ಎಲ್ಲ ಆಚರಿಸ್ಬೇಕು, ಎಲ್ಲ ಸಂಭ್ರಮದಿಂದ ಸ್ವಾಗತಿಸಬೇಕು. ನಾಗರ ಪಂಚಮಿ, ಭೀಮನ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಫಸ್ಟು, ಆಮೇಲೆ ನಾಗರ ಪಂಚಮಿ, ಒಂದಾಗತ್ಲೆ ಒಂದು ಹಬ್ಬಗಳು, ವರಮಹಾಲಕ್ಷ್ಮಿ ವ್ರತ, ಇದೆಲ್ಲ ಬರೋ ಅಂಥದ್ದು ಶ್ರಾವಣದಲ್ಲಿ. ಶ್ರಾವಣದಲ್ಲಿ ಸಂಭ್ರಮ ಇರುತ್ತೆ. ಮತ್ತು ಹೂಗಳು, ಎಲ್ಲ ಥರದ ಹೂಗಳು ಸಿಗುತ್ತೆ, ಹಣ್ಣುಗಳು, ಇವೆಲ್ಲ ಆರೋಗ್ಯಕ್ಕೆ, ನಮ್ಮ ಆರೋಗ್ಯಕ್ಕೆ ಬೇಕಾಗಿರೋ ಅಂಥವು. ಮತ್ತು ಸಿಹಿ ಭೋಜನಗಳು, ಎಲ್ಲರೂ ಕೂಡೋದು, ಎಲ್ಲರೂ ಸೇರೋದು, ಎಲ್ಲರೂ ಸೇರಿ ಒಟ್ಟಿಗೆ ಪೂಜೆ ಪುನಸ್ಕಾರ ಇವನ್ನೆಲ್ಲ ಮಾಡೋದು, ಇದೆಲ್ಲ ಶ್ರಾವಣದಲ್ಲಿ ಸಂಭ್ರಮ ತರುತ್ತೆ. ಶ್ರಾವಣದಲ್ಲಿ ಯಾಕೆ ಅಂದರೆ ಪ್ರಕೃತಿನೂ ಅಷ್ಟೇ ಇದಾಗಿರುತ್ತೆ, ತಂಪಾಗಿರುತ್ತೆ, ಮಳೆಯಿಂದ ಕಂಗೊಳಿಸ್ತಾ ಇರುತ್ತೆ. ಮಳೆ ಮಳೆ ಎಲ್ಲ ಬರೋದ್ರಿಂದ ಒಂಥರ ವಾತಾವರಣ ತಂಪಾಗಿರುತ್ತೆ, ಎಲ್ಲರಿಗೂ ಹಿತವಾಗಿರುತ್ತೆ. ಭೂಮಿನೂ ಅಷ್ಟೇ ಭೂಮಿಗೆ ರೈತರಿಗೆ ಒಳ್ಳೆ ಸಂಭ್ರಮ. ಶ್ರಾವಣ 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 ಬಂತು ನಾಡಿಗೆ ಬಂತು ಕಾಡಿಗೆ ಅಂತ ಹಾಡಿದ್ದಾರೆ. ಶ್ರಾವಣ ಬಂತು ಶ್ರಾವಣ ಮನ ಬಯಸುವುದು ಸಿಹಿ ಹೂರಣ, ಹಸಿರು ತೋರಣ, ಮದುವೆಯ ಮಂಟಪ, ಲಕ್ಷ್ಮಿಯ ಕಟಾಕ್ಷ, ಹೂಗಳ ಅಲಂಕಾರ, ದೇವರಿಗೆ ಆನ್ಲೈನ್ಗಳ ಓಡಾಟ, ಪ್ಯಾಕ್ ನೋಡಾಟ, ಸಂತೆ ಅಂಗಡಿಗಳ ತರಕಾರಿ ಹಣ್ಣು ವೀಳ್ಯದೆಲೆ ರೇಷನ್ ತುಂಬಿ ಮನೆಯ ಡಬ್ಬಗಳು ಸ್ಟೀಲ್ ಪಳಪಳ ಥಳ ಥಳ, ಹೊಸಿಲು ಪೂಜೆ ಆರತಿ ಹೊಸ ಬಟ್ಟೆ ಒಡವೆಗಳ ಸಂಭ್ರಮ ಆಡಂಬರ ಮಕ್ಕಳು ಮನೆ ಮನೆ ಮಂದಿಯ ಸಹಭೋಜನ ಭಾರತೀಯರ ಸಂಪ್ರದಾಯ ಆಚರಿಸಿದರೆ ದಿನವೂ ಶ್ರಾವಣ ಹೂರಣ ಪೂಜೆ ಬಾಗಿಲಲ್ಲಿ ನಗುತ್ತಿರುವ ಹಸಿರು ರಂಗವಲ್ಲಿ ತೋರಣ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಂಬಲಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಿರಿಯನ್ನು ಕೊಡುವಳು ಸಿರಿ ಲಕ್ಷ್ಮೀ, ಪೂಜಿಸಿ ಲಕ್ಷ್ಮಿಯು ನೀಡುವಳು ಸಿರಿ ಸುಖವ ಶ್ರೀಲಕ್ಷ್ಮೀ ಜಯಲಕ್ಷ್ಮೀ. ಶ್ರೀಲಕ್ಷ್ಮಿಗೆ ಆರುತಿಯನ್ನು ನಾರಿಯರು ಬೆಳಗುವೆವು. ವಿಷ್ಣು ಪತ್ನಿಗೆ ಲಕ್ಷ್ಮೀ ದೇವಿಗೀಗ ಬಡವರನ್ನು ಪಾಲಿಪು ದೇವಿಗೆ ಶ್ರೀಲಕ್ಷ್ಮಿಗೆ ಆರುತಿಯನ್ನು ನಾರಿಯರು ಬೆಳಗುವೆವು. ಪೂಜಿಸುವೆನು ಪಾಪನಾಶಿ ಪೂಜಿಪೆ ಮೋಹಗಳಿಂದ ಷೋಡಶೋಪಚಾರಗಳ ಮಾಡಿ ಭಕ್ತಿಯಿಂದ ನಾನು.